ನಮಸ್ಕಾರ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಮಹಾಜನತೆಗೆ. ಈ ದಿನ ಸೋಮವಾರ 10ನೇ ತಾರೀಕು ನಮ್ಮ ವಾದನಲ್ಲಿ ಜ್ಯೋತಿನಗರ ಭೈರವೇಶ್ವರ ಮುಖ್ಯ ರಸ್ತೆ ಒಂದು ಅಭಿವೃದ್ಧಿಗೆ ಶಂಕುಸ್ಥಾಪನೆ ನೆರವೇರಿಸಕ್ಕೆ ಮಾನ್ಯ ಶಾಸಕರು ಇವತ್ತು ನಮ್ಮ ವಾರ್ಡ್ಗೆ ಬಂದಿದ್ರು. ಅನೇಕ ಗಣ್ಯಾತಿ ಗಣ್ಯರೆಲ್ಲ ಬಂದು ಇವತ್ತು ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ರು. ಬಹಳ ಸಂತೋಷ ಆಯ್ತು ನಮಗೆಲ್ಲ. ಶಾಸಕರು ಈಗಾಗಲೇ 11 ಕೋಟಿ ಅನುದಾನವನ್ನ ಹಾಕಿದ್ದಾರೆ. ಇನ್ನು ಮುಂದಿನ ದಿನದಲ್ಲಿ ಹೆಚ್ಚಿನ ಅನುದಾನವನ್ನು ತಂದು ನಾನು ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಕೆಲವರೆಲ್ಲ ಸುಮ್ಮನೆ ಪ್ರೊಟೆಸ್ಟ್ ಮಾಡ್ತಾ ಇದ್ರು. ಸುಮ್ಮನೆ ಪ್ರೊಟೆಸ್ಟ್ ಮಾಡೋದು, ಪೇಪರ್ ಅಲ್ಲಿ ಬರ್ಸೋದು, ವಾಟ್ಸಪ್ ಕಳ್ಸೋದು, ಅದೆಲ್ಲ ಸುಳ್ಳು ಸುದ್ದಿಗಳು ಯಾವತ್ತೂ ನಿಲ್ಲೋದಿಲ್ಲ. ಟೀಕೆಗಳು ಸಾಯ್ತವೆ, ಕೆಲಸಗಳು ಉಳಿತವೆ. ಸತ್ಯ ಸತ್ಯನೇ, ಅಸತ್ಯ ಅಸತ್ಯನೇ. ಅದು 25-30 ವರ್ಷದಿಂದ ಏನ್ ಕೆಲಸಗಳಾಗಿತ್ತು ಕ್ಷೇತ್ರದಲ್ಲಿ, ಇವತ್ತು ಏನ್ ಕೆಲಸಗಳಾಗ್ತಾ ಇದೆ ಅಂತ ಜನರು ಎಲ್ಲವನ್ನ ನೋಡ್ತಾ ಇದ್ದಾರೆ. ಈ ಅಭಿವೃದ್ಧಿ ಕೆಲಸಗಳನ್ನ ಆಗ್ತಾ ಇರೋದನ್ನ ನೋಡಿ ಇವರು ಹೊಟ್ಟೆ ಊರಿಗೆ ಅಸೂಯೆ ಪಟ್ಕೊಂಡು ಏನೇನೋ ಹೇಳಿಕೆಗಳು ಕೊಟ್ಕೊಂಡು ಕ್ಷೇತ್ರದ ಜನಗಳನ್ನ ಅವರ ಮನಸ್ಸುಗಳನ್ನ ಬದಲಾಯಿಸುವಂತ ಕೆಲಸವನ್ನ ನಿಜವಾಗ್ಲೂ ಮಾಡ್ತಾ ಇದ್ದಾರೆ. ಅದು ಒಳ್ಳೇದಲ್ಲ, ಮಾಡಬಾರ್ದು. ಜನಾದೇಶವನ್ನ ಕೊಟ್ಟಿದ್ದಾರೆ, ಕೆಲಸ ಮಾಡೋದಕ್ಕೆ ಶಾಸಕರನ್ನ ಬಿಡಬೇಕು, ಶಾಸಕರ ಬಗ್ಗೆ ಅಪಪ್ರಚಾರ ಮಾಡೋದನ್ನ ಬಿಡಬೇಕು. ಯಾಕಂದ್ರೆ ಕಾಂಗ್ರೆಸ್ ಸಿದ್ಧಾಂತ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾವುದೇ ವ್ಯಕ್ತಿನ ಆಯ್ಕೆ ಮಾಡಿದ್ಮೇಲೆ ಅವ್ರನ್ನ ಕೆಲಸ ಮಾಡೋದಕ್ಕೆ ಬಿಡಬೇಕು ಅನ್ನೋದು ಒಂದು ಸಿದ್ಧಾಂತ ಇದೆ. ಇವರು 10 ವರ್ಷ 5 ವರ್ಷ ಹಿಂಗೆಲ್ಲ ಇದ್ರು. ಆ ಟೈಮಲ್ಲಿ ನಾವು ಯಾವತ್ತೂ ಕೂಡ ಅವ್ರಿಗೆ ಅವ್ರ ಕೆಲಸಗಳಿಗೆ ವಿಚಾರಗಳಿಗೆ ನಾವು ಯಾವತ್ತೂ ಅಡ್ಡಿಪಡಿಸ್ತಿಲ್ಲ. ಯಾಕಂದ್ರೆ ವಿರೋಧ ಪಕ್ಷದಲ್ಲಿ ನಾವಿದ್ದು ಅವ್ರಿಗೆ ಸಹಕಾರವನ್ನು ಕೊಟ್ಟಿದ್ದೀವಿ. ಇವತ್ತು ಇವರು ವೃಷಭಾವತಿ ವಿಚಾರವನ್ನು ತೆಗೆದುಕೊಂಡು ನಾವು ಯಾವುದೇ ಕಾರಣಕ್ಕೂ ಬಿಡಲ್ಲ ಅಂತ ಹೇಳ್ತಾ ಇದ್ದಾರೆ. ದೊಡ್ಡವ್ರನ್ನ ಕರ್ಕೊಂಡು ಪ್ರೊಟೆಸ್ಟ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇದು ಜನತೆ ಹೇಳ್ಬೇಕು. ನೀವು ಹೊಟ್ಟೆ ಊರಿಗೆ ನಮ್ಗೆ ಮಾತಾಡಬಾರ್ದು. ನೀವು ನಮ್ಗೆ ಅವಕಾಶ ಕೊಟ್ಟಿದ್ದಾರೆ ಜನ ಕೆಲಸ ಮಾಡೋದಕ್ಕೆ, ಕೆಲಸ ಮಾಡೋದಕ್ಕೆ ಬಿಡಿ. ನಾನು ಇವತ್ತು ಹೇಳೋದಷ್ಟೇ, ಅಸೂಯೆ ಹೊಟ್ಟೆ ಕಿಚ್ಚಿಂದ ನೀವು ಏನನ್ನು ಸಾಧ್ಯ ಮಾಡಕ್ಕಾಗಲ್ಲ. ಇಷ್ಟು ವರ್ಷ ನೀವು ಬ್ಯಾನರ್ಗಳು ಹಾಕೊಂಡು ಓಡಾಡಿದ್ರಿ, ಫ್ಲೆಕ್ಸ್ಗಳು ಹಾಕೊಂಡು ಓಡಾಡಿದ್ರಿ, ನೀವೇ ಅಪ್ಪುಲ್ಸಿದ್ರ. ನಾವ್ ಯಾವತ್ತೂ ಕೂಡ ಹೊಟ್ಟೆ ಕಿಚ್ಚು ಪಟ್ಟಿಲ್ಲ, ಅಸೂಯೆ ಪಟ್ಟಿಲ್ಲ. ಯಾಕಂದ್ರೆ ಜನಾದೇಶದ ಪರವಾಗಿತ್ತು, ಏನ್ ಮಾಡ್ತಾರೋ ಮಾಡ್ಲಿ ಅಂತ ನಾವು ತಾಳ್ಮೆಯಿಂದ ಎಲ್ಲವನ್ನೂ ನೋಡ್ತಾ ಬಂದಿದ್ದೀವಿ. ಇವತ್ತು ನಾವು ಯಾವತ್ತೂ ದ್ವೇಷದ ರಾಜಕಾರಣ ಮಾಡೋದಿಲ್ಲ. ಕಾಂಗ್ರೆಸ್ ಇತಿಹಾಸ ದೇಶದ ಇತಿಹಾಸ. ಕಾಂಗ್ರೆಸ್ ಸ್ವಾತಂತ್ರ್ಯ ಪೂರ್ವದಿಂದ ಹುಟ್ಟಿದ್ದು. ಅವತ್ತಿಗೂ ಕೂಡ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿ ಸ್ವತಂತ್ರ ತಂದುಕೊಟ್ಟು ಬ್ರಿಟಿಷರು ಈ ದೇಶ ಬಿಟ್ಟು ಹೋದಾಗ ಕುಲಕಸುಬು ಅಷ್ಟೇ ಬಿಟ್ಟಿತ್ತು. ಅವತ್ತಿನ ದಿವಸ ನೆಹರು ಅವರು ಈ ದೇಶಕ್ಕೆ ಒಂದು ಕಾನೂನು ತರಬೇಕು, ಸಮ ಸಮಾಜವನ್ನ ನಿರ್ಮಾಣ ಮಾಡಬೇಕು, ಕಟ್ಟಕಡೆಯ ವ್ಯಕ್ತಿನ ಮುಖ್ಯವಾಹಿನಿ ತರಬೇಕು ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಒಂದು ಸಂವಿಧಾನ, ಅವರೇ ಮುಖ್ಯ ಭೂಮಿಕೆಯಲ್ಲಿದ್ದು ಸಂವಿಧಾನವನ್ನು ಕೊಟ್ಟರು. 20 ಅಂಶದ ಕಾರ್ಯಗಳನ್ನ ಮಾಡಿದ್ರು, ಬ್ಯಾಂಕ್ಗಳ ರಾಷ್ಟ್ರೀಕರಣ ಮಾಡಿದ್ರು. ಇವತ್ತಿಗೂ ಕೂಡ ಕಾಂಗ್ರೆಸ್ ಈ ದೇಶದಲ್ಲಿ ಲೋಕ ಕಲ್ಯಾಣಕ್ಕಾಗಿ ಅಭಿವೃದ್ಧಿ ಕೆಲಸಕ್ಕಾಗಿ ಕೆಲಸ ಮಾಡ್ತಾ ಇದ್ದೀವಿ ವಿನಃ ಅಸೂಯೆ ಪಡ್ತಾ ಇಲ್ಲ. ನಿಮಗೆಲ್ಲ ಅವಕಾಶ ಕೊಟ್ಟಿದ್ರಲ್ವಾ?
ಇವತ್ತು ನಮ್ಮ ಶಾಸಕರು ಕೆಲಸ ಮಾಡ್ತಾ ಇದ್ದಾರೆ. ದಯಮಾಡಿ ನೀವು ಸಹಕಾರವನ್ನು ಕೊಡಿ. ಅದು ಬಿಟ್ಟು ಈ ತರ ಅಸೂಯೆ ಎಲ್ಲ ಮಾಡೋದು, ಪ್ರೊಟೆಸ್ಟ್ ಮಾಡೋದು, ಹೇಳಿಕೆಗಳು ಕೊಡೋದು, ನಾವು ಬಿಡಲ್ಲ ಅನ್ನೋದು, ಇವೆಲ್ಲ ಸುಮ್ನೆ ಟೈಮ್ ಪಾಸ್ಗೆ ಅಂತ ಹೇಳಿ ಹೇಳ್ಬೇಕಾಯ್ತದೆ. ದಯಮಾಡಿ ಈ ಒಂದು ಅಭಿವೃದ್ಧಿ ಕೆಲಸಕ್ಕೆ ಸಹಕಾರ ಕೊಡಿ. ಮುಂದೆ ಕೆಲಸ ಮಾಡ್ತಾರೆ. ಶಾಸಕರಿಗೆ ದೇವರು ಇನ್ನೂ ಹೆಚ್ಚಿನಷ್ಟು ಶಕ್ತಿ ಕೊಡ್ಲಿ. ಮಹಾಜನತೆ ಅವರು 28 ಚುನಾವಣೆಗೆ ಅವ್ರ ಪರವಾಗಿ ಇರ್ತಾರೆ ಅಂತ ಹೇಳಿ ನನ್ ಮಾತು. ನೋಡಿ, ಕಮಿಷನ್ ಯಾರು ತಗಂತಾರೆ ಅವ್ರ ಬಾಯಲ್ಲಿ ಆ ಮಾತು ಬರೋದು. ಈಗ ನಾನ್ ಕಮಿಷನ್ ತಗೊಳಲ್ಲ.